ದಯವಿಟ್ಟು ನನ್ನ ಪ್ಲೇಸಲ್ಲಿ, ಮದರ್ ಪ್ಲೇಸಲ್ಲಿ ಶರ್ಮಿಳಾ ಮೇಡಮ್ ನಿಂತ್ಕೊಂಡು ಎಲ್ಲ ಚಿಕಿತ್ಸೆ ಕೊಟ್ಕೊಂಡು ಅವ್ನು ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ದಯವಿಟ್ಟು ನಮಗೆ ಸ್ಕೂಲ್ ಬಗ್ಗೆ ಒಳ್ಳೆ ಒಪಿನಿಯನ್ನೇ ಇದೆ, ಒಳ್ಳೆ ಎಜುಕೇಷನ್ ಕೊಡ್ತಾರಂತ ಟೀಚರ್ಸ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ದಯವಿಟ್ಟು ಹಾಳು ಮಾಡಬೇಡಿ, ಏನೇನೋ ಕಲ್ಪಿಸ್ಕೊಂಡು ಏನೋ ತಪ್ಪು ತಪ್ಪು ತಪ್ಪಾಗಿ ಬರೀಬೇಡಿ, ಅಷ್ಟೇ ಕೇಳ್ಕೊಳೋದು. ಶರ್ಮಿಳಾ ಮೇಡಮ್ ಫೋನ್ ಮಾಡಿದ್ರು.
ಸ್ಕೂಲಿಂದಲೇ ಮಾಡಿದ್ದು.
ಹ್ಞೂ, ನಾವು ಕಾ ಇದು ಇವರು ಕಾಂಟ್ಯಾಕ್ಟಲ್ಲೇ ಇದ್ದರು ವ್ಯಾನವರು. ಇನ್ನೂ ಕಂಟಿನ್ಯೂಸ್ ಇದು ಮಾಡ್ತಾ ಇದ್ದ ಬ್ರೀತಿಂಗ್ ಡಿಫಿಕಲ್ಟಿ ಅಂತ.
ಹ್ಞೂ
ಸೊ ವ್ಯಾನವರು ಆಗ್ತಾ ಇಲ್ಲ, ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ನಾನು ನೆಕ್ಸ್ಟು ಶರ್ಮಿಳಾ ಮೇಡಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ, ಕ್ಲಾಸ್ ಟೀಚರ್ ಕಾಂಟ್ಯಾಕ್ಟ್ ಮಾಡಿದೆ, ಅವ್ರು ಫೋನ್ ಪಿಕ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಸೊ ಶರ್ಮಿಳಾ ಮೇಡಮ್ ಕಾಂಟ್ಯಾಕ್ಟ್ ಮಾಡಿದೆ, ಹಿಂಗೆ ಇಲ್ಲ ಮೇಡಮ್ ನಾನು ಹೋಗ್ತಾ ಇದ್ದೀನಿ, ಅಡ್ಮಿಟ್ ಮಾಡ್ತೀನಿ ಅಂತ. ಅವರು ಕಾಂಟ್ಯಾಕ್ಟಲ್ಲೇ ಇದ್ದರು ಸರ್. ನಾನು ಹೋಗೋಷ್ಟೊತ್ತಿಗೆ ಅಡ್ಮಿಷನ್ ಮಾಡಿದ್ರು ಎಲ್ಲ, ಟ್ರೀಟ್ಮೆಂಟು ಸ್ಟಾರ್ಟ್ ಆಗಿತ್ತು ಸರ್.
ಮಾಡಿಸಿದ್ರು ಅವ್ರು, ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು.
ಅಲ್ಲಿ
ಈ ಡಾಕ್ಟ್ರ್ ಏನಂದ್ರಮ್ಮ, ಏನು ಇದಕ್ಕಾಗಿದೆ ಅಂತ ಏನೇನು ಹೇಳಿದ್ರ?
ಸರ್ ಟೆನ್ಷನಿಗೆ ಹಂಗಾಗಿದೆ ಅಂತ.
ಬಟ್ ಹಿಂದೆ ಏನೋ ಏನೋ ಟೆನ್ಷನ್ ತೊಗೊತಾ ಇದ್ನ?
ಇಲ್ಲ ಸರ್,
ಏನೋ ಪ್ರೆಷರ್ ಕೊಟ್ಟಾಗ ನೀವು ಮನೇಲಿ ಓದಿ ಬದಿ ಆ ಥರ ಪ್ರೆಷರ್ ಕೊಟ್ಟಾಗ ಟೆನ್ಷನ್ ತೊಗೊಳೋದು, ಆ ಥರ ಬಿಡೋದು.
ಇಲ್ಲ ಸರ್, ಅವನು ರ್ಯಾಂಕ್ ಸ್ಟೂಡೆಂಟು ಸರ್. ಎಲ್ಲ ಈ ನರ್ಸರಿಯಿಂದ ಹಿಡಿದು ಬೇಕಾದರೆ ಸೆವೆಂತ್ವರೆಗೂ, ಇನ್ನು ಈವನ್ ಇದರಲ್ಲಿ ಏಯ್ತಲ್ಲೂ ಇದು ಎ ಗ್ರೇಡಲ್ಲೇ ಇದ್ದಾನೆ ಸರ್.
ಹಾಂ, ಇಲ್ಲ, ಫುಲ್ ಆಕ್ಟಿವ್ ಆಗಿದ್ದಾನೆ, ನೋಡಿದ್ರೆ ಗೊತ್ತಾಗುತ್ತಲ್ಲ. ಎಲ್ಲ ಈ ಸಬ್ಜೆಕ್ಟಲ್ಲಿ ಎ ಗ್ರೇಡಲ್ಲೇ ಇದ್ದಾನೆ, ಎ ಪ್ಲಸ್ ಎ ಗ್ರೇಡಲ್ಲೇ ಇದ್ದಾನೆ.
ಎ ಗ್ರೇಡ್, ಹ್ಞೂ ಸರ್, ನಾವು ಎ ಪ್ಲಸ್ ಎ ಗ್ರೇಡಲ್ಲೇ ಇದ್ದಾನೆ.
ಹ್ಞೂ, ಮತ್ತೆ ಯಾಕೆ ನೀನು ಟೆನ್ಷನ್ ಯಾಕೆ ತೊಗೊತೀಯ?
ನಾನು ಒಂದೇ ಒಂದು ಸರ್, ಅವನು ತುಂಬ ಸೆನ್ಸಿಟಿವು. ನಮ್ಮ ಮನೇಲಿ ನಾವು ಫಾದರ್ ಆಗಲಿ ನಾನಾಗಲಿ ಇದುವರೆಗೂ ಏನೂ ಅನ್ನಬಾರ್ದು, ಬೈಬಾರ್ದು, ತುಂಬ ಸೆನ್ಸಿಟಿವ್.
ಹಾಂ, ಅದರಿಂದ ಈ ಥರ ಹಿಂಗಾಗಿದೆ.
ಹ್ಞೂ, ಒಬ್ಬನೇ ಮಗ ಬೇರೆ.
ಅಲ್ಲ, ಇಲ್ಲೆಲ್ಲ ನೆನ್ನೆಲ್ಲ ನ್ಯೂಸೆನ್ಸು ಟಿ ವಿನಲ್ಲೆಲ್ಲ ಮಜಾಕ್ ಮಾಡಿದ್ರು, ಟೀಚರ್ಸ್ ಎಲ್ಲ ಹೊಡೆದ್ರು, ಯಾರು ಬಂದು ನೋಡಲಿಲ್ಲ, ಸ್ಕೂಲಿಂದ ಕಾಗ್ನೈಸ್ ಮಾಡಿಲ್ಲ ಅಂತೆಲ್ಲ ಇದಾಗ್ಬಿಟ್ಟು ಎಲ್ಲ ಸ್ಟೇಟ್ ಎಲ್ಲ ಸ್ಟೇಟ್ ನ್ಯೂಸ್ ಆಗಿ ಪೇಪರ್ಲೆಲ್ಲ ಬರ್ತಾ ಇದೆ.
ಇಲ್ಲ ಸರ್, ಪಾಪ ಶರ್ಮಿಳಾ ಮೇಡಮು ಸರ್, ದಯವಿಟ್ಟು ಪಾಪ ಶರ್ಮಿಳಾ ಮೇಡಮ್ ತುಂಬ ಒಳ್ಳೆಯವರು, ಚೆನ್ನಾಗೇ ರೆಸ್ಪಾನ್ಸ್ ಮಾಡ್ತಾರೆ.
ಅದರಿಂದ ಹ್ಞೂ
ನನಗಿಂತ ಮುಂಚೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವರು ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ.
ಓಕೆ.
ದಯವಿಟ್ಟು ಅವ್ರ ಫೋಟೋ ತೆಗೆದ್ಬಿಟ್ಟು ಮೀಡಿಯಾದಲ್ಲಿ ಹಾಕಿರೋದನ್ನ ದಯವಿಟ್ಟು ತೆಗ್ದು ಹಾಕ್ಬಿಡಿ. ನಾವು ಇದು ಸ್ಕೂಲ್ ಒಳ್ಳೆ ರೆಪ್ಯುಟೇಷನ್ ಇರೋದಕ್ಕೇ ನಾನು ಬೇಕು ಅಂತ ವಿದ್ಯಾನಿಧಿ ಸರ್. ನಮ್ಗೆ ಮಧುಗಿರಿ ಹತ್ರ ಆಗುತ್ತೆ ಸರ್. ಯಾಕಂದರೆ ವಿದ್ಯಾನಿಧಿಗೆ ಯಾಕೆ ಬಂದೆ ಅಂದರೆ ಒಳ್ಳೆ ಎಜುಕೇಷನ್ ಅಪ್ಪ, ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ ಟೀಚಿಂಗ್ ಇದೆ ಅಂತ ಸ್ಟೂಡೆಂಟ್ ಮೇಲೆ ಮತ್ತು ಸ್ಟಾಫ್ ಮೇಲೆ ಒಳ್ಳೆ ನಂಬಿಕೆ ಇಟ್ಟು ಸರು ಇಲ್ಲಮ್ಮ ಇಲ್ಲಿ ಕೊಡೋಕ್ಕಾಗಲ್ಲ ಅಂದರು. ಸರ್ ಎಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್, ಇಲ್ಲ ಸರ್ ನನಗೆ ಇದೇ ಸ್ಕೂಲಲ್ಲೇ ಬೇಕು, ನನ್ನ ಮಗನ ನೀವೇ ಇದು ಮಾಡಬೇಕು ಸರ್, ಹಾಸ್ಟೆಲ್ ಫೆಸಿಲಿಟಿ ಇದೆ ಅಂತ. ಇಲ್ಲ ಸರ್, ಅವರು ನನಗೆ ತಿಳಿ ಹೇಳ್ಬಿಟ್ಟು ಇಲ್ಲೇ ಮಾಡಿಸ್ಕೊತೀವಿ ಅಂತ ಅಂದಿದ್ದಕ್ಕೆ ನನಗೆ ಇಲ್ಲ ಸರ್ ದಯವಿಟ್ಟು ಇಲ್ಲೇ ಮಾಡಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸರ್ ಪಾಪ ಅಗ್ರೀಡ್ ಮಾಡಿದ್ರು ಸರ್.
ಅದು ದೂರ ಏನಾಗುತ್ತೆ, ಇಪ್ಪತ್ತ್ಮೂರು ಕಿಲೋಮೀಟ್ರ್ ಭಾಳ ದೂರ ಏನಾಗುತ್ತೆ, ಆದರೂ ನೀವು ಇಲ್ಲೇ ಅಡ್ಮಿಷನ್ ಮಾಡಿಸಿದ್ದೀರಿ.
ಸರ್ ನಮಗೆ ಮಧುಗಿರಿ ಹತ್ರ ಆಗುತ್ತೆ, ಆದ್ರೂ ನಂಗೆ ವಿದ್ಯಾನಿಧಿನೇ ಬೇಕು ಅಂತ ಇಲ್ಲೇ ಬಂದು ಇದು ಮಾಡ್ಸಿದ್ದಾರೆ ಸರ್.
ಹ್ಞೂ, ಯಾಕೆಂದರೆ ಇದು ಸ್ಟೇಟ್ ನ್ಯೂಸ್ ಆಗಿಬಿಟ್ಟು ಎಲ್ಲ ಲೈವ್ ಆಗಿ ಈಗ ಟಿ ವಿ ನೈನಲ್ಲಿ ಒಂದು ಹತ್ತತ್ತು ನಿಮಿಷಕ್ಕೂ ಲೈವ್ ಕೊಡ್ತಾ ಇದ್ದಾರೆ.
ಸರ್ ದಯವಿಟ್ಟು ಅದು ನಾನು ಯಾರಿಗೂ ಹೌದು ಸರ್,
ಈ ಥರ ಟೀಚರ್ಸ್ ಹಿಂಗೆ ಆಯ್ತಂತೆ, ಈ ಥರ ಲೋಕಲ್ ಇದರಿಂದ ಪ್ರಾಬ್ಲಮ್ ಆಗಿದೆ ಅಂತ.
ಇಲ್ಲ ಸರ್, ನಮ್ಮ ಸ್ಕೂಲ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ದಯವಿಟ್ಟು ಅದು ಯಾರು ಹಾಕಿದ್ರು ಅದನ್ನು ದಯವಿಟ್ಟು ರಿಮೂವ್ ಮಾಡಿ, ಎಲ್ಲ ಟೀಚರ್ಸ್ಗೂ ಬ್ಯಾಡ್ ನೇಮ್ ತರಬೇಡಿ ಪ್ಲೀಸ್, ಅಷ್ಟೇ ಕೇಳೋದು.
ಇದು ನೀನೇನು ಹೇಳ್ತೀಯಮ್ಮ ಈ ವಿಚಾರಕ್ಕೆ? ಮಮ್ಮಿ ಹೇಳ್ತಲ್ಲ, ಈ ವಿಚಾರಕ್ಕೆ ನೀನು ಹೇಳ್ತೀಯ ನಿಮ್ಮ ಸ್ಕೂಲ್ ಬಗ್ಗೆ?
ಸ್ಕೂಲ್
ಅಲ್ಲ, ಹೊಡಿಯೋದು ಅಸಲ್ಟ್ ಮಾಡೋದು ಆ ಥರ ಏನಿಲ್ಲ. ಮತ್ತು ಈಗೆಲ್ಲ ಎಲ್ಲ ಟಿ ವಿನೆಲ್ಲ ಲೈವ್ ಆಗ್ತಾ ಇದೆಯಲ್ಲೋ, ನಿಮ್ಮ ಚೆನ್ನಾಗೆಲ್ಲ ಹೊಡೆದು ಬಿಟ್ಟಿದ್ದಾರೆ ಸ್ಕೂಲ್ ಹುಡುಗರೆಲ್ಲ ಟೀಚರ್ಸ್ ಎಲ್ಲ ಅಂತ.
ಸರ್, ದಯವಿಟ್ಟು ಇನ್ನೊಂದು, ನಾನು ಯಾರಿಗೂ ಏನೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಸರ್. ಹಿಂಗೆ ಹೊಡೆದ್ರು ಯಾರಿಗೂ ಹಿಂಗೆ ಟೀಚರ್ಸು ಇದು ಮಾಡಿದ್ರು, ನನ್ನ ಮಗ ಹಿಂಗಾಯ್ತು ಅಂತ. ಯಾಕಂದರೆ ನಾನು ಹೋಗೋ ಅಷ್ಟೊತ್ತಿಗೆ ಶರ್ಮಿಳಾ ಮೇಡಮ್ನ ನನ್ನ ನನ್ನ ಪ್ಲೇಸಲ್ಲಿ ನಿಂತ್ಕೊಂಡು ಅವ್ರು ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಮಗುನ ನೋಡ್ಕೊಂಡಿದ್ದಾರೆ ಚೆನ್ನಾಗಿ, ಪಾಪ ಚೆನ್ನಾಗೇ ರೆಸ್ಪಾನ್ಸ್ ಮಾಡಿದ್ದಾರೆ.
ನೀವು ಬರೋಷ್ಟೊತ್ತಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿತ್ತು.
ಯಾಕಂದರೆ ಹ್ಞೂ ಸರ್, ಚೆನ್ನಾಗೇ ಇದ್ದ. ಅವರು ಅವರು ಇದ್ದಾರೆ ಮೇಡಮ್, ಪಾಪ ನಾನು ಫೋನ್ ಮಾಡಿದ ತಕ್ಷಣ ಬಂದು ಇದನ್ನು ಮಾಡಿದ್ದಾರೆ. ದಯವಿಟ್ಟು ಅವ್ರನ್ನ
ಏನು ಸರ್, ನಿಮ್ಮ ಬುಕ್ ಹರಿದಾ ಏನು ನಿಮ್ಮ ಫ್ರೆಂಡದು? ಹರಿದಿಲ್ವಾ?
ಅದೇ ಒಂದು ಸೆನ್ಸಿಟಿವ್ ಎಲ್ಲ ಇಬ್ರು ಕಿತ್ತಾಡ್ಕೊಂಡು ಏನೋ ಒಂದು ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ.
ಕ್ಲಾಶಲ್ಲಿ ಏನೋ ಆಗಿದೆ, ಮಕ್ಕಳು ಮಕ್ಕಳು ಅಂದಮೇಲೆ ಏನಾದರೂ ಇರುತ್ತಲ್ಲ ಮೇಡಮ್ ಸಣ್ಣ ಪುಟ್ಟ, ಅದನ್ನು ದಯವಿಟ್ಟು ದೊಡ್ಡ ಇದಕ್ಕೆ ಟಿ ವಿಗೆ ಹಾಕ್ಬಿಟ್ಟು ನ್ಯೂಸ್ ನ್ಯೂಸ್ ಪೇಪರಿಗೆ ಹಾಕಿ ದಯವಿಟ್ಟು ತೆಗ್ದಾಕಿ. ನಮ್ಮ ಟೀಚರ್ಸ್ ಮೇಲೆ ಒಳ್ಳೆ ಒಪಿನಿಯನ್ ಇದೆ, ಅವಳು ಚೆನ್ನಾಗೇ ಟೀಚ್ ಮಾಡ್ತಾರೆ, ದಯವಿಟ್ಟು ರಿಮೂವ್ ಮಾಡಿ ಪ್ಲೀಸ್, ಅಷ್ಟೇ ಕೇಳ್ಕೊಳೋದು. ಇನ್ನು ಇನ್ನೇನು ಕೇಳಬೇಡಿ. ನಮಗೆ ನಿನ್ನೆಯಿಂದ ಮಗು ನಿದ್ದೆ ಮಾಡಿಲ್ಲ ಟೆನ್ಷನ್ಗೆ, ದಯವಿಟ್ಟು.
ಆಯ್ತು ಆಯ್ತು, ಓಕೆ okay ಹೋಗಿ ಕ್ಲಾಸ್ಗೆ ಹೋಗಿ.
Close ಮಾಡಿ. Thank you, thank you madam.
Sushant ಅನ್ನುವಂತಹ ಎಂಟನೇ ತರಗತಿ ವಿದ್ಯಾರ್ಥಿಗೆ ದೌರ್ಜನ್ಯ ಆಗಿದೆ ಅನ್ನುವಂತಹ ರೀತಿಯಲ್ಲಿ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಆದೇಶದ ಮೇರೆಗೆ ನಾವು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿ ಇಲ್ಲಿ ಬಂದಿದ್ರಿ. ಇಲ್ಲಿಗೆ ಬಂದು ಆ ಮಗುವನ್ನು ಕರೆಸಿ, ಆ ಪೇರೆಂಟ್ಸನ್ನು ಕರೆಸಿ ಸಹ ನಾವು ಮಾತಾಡಿದ್ರಿ. ಆ ಮಗು ಮತ್ತು ಪೇರೆಂಟ್ಸ್ ಇಬ್ಬರೂ ಒತ್ತಡಕ್ಕೆ ಒಳಗಾಗ್ಬಿಟ್ಟಿದ್ರು. ಅವ್ರು ಏನು ಮಾತಾಡಿದ್ರು ಸ್ಪಷ್ಟವಾಗಿ ಮಾತನಾಡುವಂಥ ರೀತಿಯಲ್ಲಿ ಇರಲಿಲ್ಲ. ನಮಗೇನು ಆಗಿಲ್ಲ, ನಾವು ಆರಾಮಾಗಿದ್ದೀರಿ ಅನ್ನುವಂತಹ ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ. ನಾವು ಅದನ್ನು ರಿಪೋರ್ಟ್ ಮಾಡಿದ್ದೀರಿ. ಮತ್ತು ಶಾಲೆಯಲ್ಲಿ ನಮ್ಮ ಬಿ ಒ ಸರ್ ಹೇಳಿದಾಗೆ ಸಲಹಾ ಪೆಟ್ಟಿಗೆಗಳು ಅಳವಡಿಸಿರೋದಿಲ್ಲ. ಹಾಗೂ ನಮ್ಮ ಒನ್ ಜೀರೋ ನೈನ್ ಏಟು ನಮಗೆ ಕಾಣಬೇಕಾಗಿರುವಂತಹ ರೀತಿಯಲ್ಲಿ ದೊಡ್ಡದಾಗಿ ಒಂದು ಮಾಡಿಸ್ಬೇಕಾಗಿತ್ತು, ಅದು ಸಹ ಇಲ್ಲ. ಬಟ್ ಅವ್ರು ಎಚ್ ಎಮ್ಗೆ ಹೇಳಿದ್ರು, ಸಲಹಾ ಪೆಟ್ಟಿಗೆಗಳನ್ನ ಪ್ರತಿ ಕ್ಲಾಸಲ್ಲೂ ಇಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡುವುದು ಪ್ರತಿಯೊಂದು ಶಿಕ್ಷಣ ಸಂಸ್ಥೆಯ ಒಂದು ಜವಾಬ್ದಾರಿ ಆಗಿರುತ್ತೆ. ಅದನ್ನು ಇನ್ನು ಮುಂದೆ ಏನೋ ಒಂದು ಮಿಸ್ಟೇಕ್ ಆಗಿದೆ, ಇನ್ನು ಮುಂದೆ ನಾವು ಅದನ್ನು ಚಾಚು ಚಪ್ಪದೆ ಪಾಲಿಸ್ತೀರಿ ಅನ್ನುವಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಆದರೂ ಸಹ ಆ ಮಗು ಹೇಳಿರುವಂತಹ ರೀತಿಯಲ್ಲಿ ಯಾರೋ ದೇವರಾಜ್ ಟೀಚರ್ ಅನ್ನೋರು ಹೊಡೆದಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಅದ್ರ ಮೇಲೂ ನಾವು ಮಾಹಿತಿಯನ್ನು ತಗೊಂಡಿದ್ದೀರಿ. ಈ ಎಲ್ಲ ಮಾಹಿತಿಯನ್ನು ನಾವು ನಮ್ಮ ಮೇಲಾಧಿಕಾರಿಗಳಂತ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಆ ಮೂಲಕ ತಪ್ಪು ಯಾರೇ ಮಾಡಿದ್ರು ಸಹ ಅದನ್ನು ಪರಿಗಣನೆಗೆ ತಗೊಂಡು ಆ ತಪ್ಪು ಮರುಕಳಿಸದಂತೆ ಮಾಡುವಂತಹ ರೀತಿ ಮತ್ತು ತಪ್ಪು ಮಾಡಿ ಒಂದು ವೇಳೆ ತಪ್ಪೇನಾದರೂ ಮಾಡಿದರೆ ಅದಕ್ಕೆ ಸೂಕ್ತವಾದಂಥ ಕ್ರಮವನ್ನು ನಮ್ಮ ಮೇಲಾಧಿಕಾರಿಗಳು ತಗೊಳ್ತಾರೆ.
ತಮ್ಮ ಡೆ ತಮ್ಮ ಡೆಸಿಗ್ನೇಷನ್ ಏನು ಸರ್?
ಸರ್, ಮಕ್ಕಳ ರಕ್ಷಣಾಧಿಕಾರಿ.
ಜಿಲ್ಲಾ ಮಕ್ಕಳ.
ಆ ಟೈಮಲ್ಲಿ ವಿದ್ಯಾನಿಧಿ ಪಬ್ಲಿಕ್ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಸುಶಾಂತ್ ಸನ್ ಆಫ್ ನರಸಿಂಹಮೂರ್ತಿ, ಇವರು ಕೊಡಗೇನಹಳ್ಳಿ, ಮಧುಗಿರಿ ತಾಲೂಕು. ಆ ಹುಡುಗ ಲಾ ಅಂದರೆ ಆರನೇ ಪಿರಿಯಡು ಫಿಸಿಕಲ್ ಎಜುಕೇಷನ್ ಕ್ಲಾಸ್ ಇದ್ದು ಪಿ ಟಿಗೆ ಬಿಟ್ಟಿದ್ದಾರೆ ಅಂತ ಹೇಳ್ತಿರ್ತಾರೆ. ಅಂದರೆ ಬೇರೆ ಮಕ್ಕಳು ಹೊರಗಡೆಗೆ ಹೋಗಿರ್ತಾರೆ, ಒಂದು ಮೂವರು ಮಕ್ಕಳು ಮಾತ್ರ ಒಳಗಿರ್ತಾರೆ. ಒಳಗಿದ್ದಾಗ ಏನಾಗಿದೆ ಅಂದರೆ ಆ ಮಗು ಹೋಮ್ವರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಏನೋ ಪೆಂಡಿಂಗ್ ಇರ್ತಕ್ಕಂಥದ್ದನ್ನ ಕ್ಲಿಯರ್ ಮಾಡಬೇಕು ಅಂತ ಕೂತಿದೆ. ಕೂತಿರ್ಬೇಕಾದ್ರೆ ಮೂವರು ಮಕ್ಕಳೇನೋ ಅವರವರ ತೀಟೆ, ಅಂದರೆ ಒಬ್ಬರ ಮೇಲೆ ನೋಟ್ಬುಕ್ ಎಸೆಯೋದು ಅದು ಇದು ಮಾಡ್ತಿದ್ದಾರೆ. ಯಾಕಂದರೆ ಸಿ ಸಿ ಟಿ ವಿ ನಾವು ನೋಡಿದ್ವಿ, ನೋಡಿದಾಗ ಅದು ಕಂಡು ಬಂದಿರತಕ್ಕಂಥದ್ದು. ಅದು ಆ ಪೇಪರ್ ಅರ್ಧ ಪಕ್ಕಕ್ಕೆ ಹಾಕಿರ್ತಕ್ಕಂಥದ್ದು ಅದೊಂದಾಯಿತು ಅಂತಂದಾಗ, ಮತ್ತು ಸ್ಕೇಲ್ ತಗೊಂಡು ಒಬ್ಬರ ಮೇಲೆ ಒಬ್ಬರು ಎಸ್ಕೊಳ್ತಕ್ಕಂಥದ್ದು ಎಲ್ಲ ಆಗಿದೆ. ಅದನ್ನು ಅಂದರೆ ಒಬ್ಬ ನೋಟ್ ಕನ್ನಡ ಟೀಚರ್ ಹೋಗ್ಬಿಟ್ಟು ನನ್ನ ನೋಟ್ಸು ಅವರು ಬೇರೆ ಮಗುದು ನೋಟ್ಸ್ ಚೆಕ್ ಮಾಡಬೇಕಾದ್ರೆ ಒಂದು ಶೀಟ್ ಹರಿದೋಗಿದೆ. ಯಾಕೆ ಅಂತ ಕೇಳಿದಾಗ ಈ ಥರದ್ದು ಮಗು ಅದು ಹರಿದಿದೆ, ಅರ್ಧ ಹಾಕಿದಾಗ ಅಂದರೆ ಬಿಸಾಕಿದೆ ಅಂತ ಹೇಳ್ಬಿಟ್ಟು ಹೇಳ್ತು. ಅವಾಗ ಏನು ಮಾಡಿದ್ರು ಇವರು, ಹೋಗಿ ಕೇ ಆ ಮಗುನ ಕರೆಸಿ ಕೇಳ್ತಾರೆ, ಏನು ಈ ಥರ ನೋಟ್ಸು ಹರಿದಾಕಿದ್ಯಾ ಅಂತ. ಅವ್ರು ಇಲ್ಲ ಮೇಡಮ್, ನಾನು ಆ ಥರ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳ್ದಾಗ ಏನಾಯಿತು ಅಂದರೆ ಆ ಮಗುನ ಕರೆಸಿ C C T V footages ನೋಡಪ್ಪ, ನೀನು ಈ ಥರ ಹರಿದಿದ್ಯಾ ಅಂತ ಇವ್ರು ಹೇಳ್ತಾರೆ. ಇಲ್ಲಿ ಆ ಮಗುಗೆ ಹೆಲ್ತು ಇಶ್ಯೂಸ್ ಇತ್ತು. ಇಶ್ಯೂಸ್ ಇದ್ದಾಗ ಆ ಮಗು ಅವತ್ತು ಸ್ಪೋರ್ಟ್ಸ್ ಅಂದರೆ ಆ ಟೈಮಲ್ಲಿ ಸ್ಪೋರ್ಟ್ಸ್ ಪೀರಿಯಡ್ಗೆ ಹೋಗಿಲ್ಲ, ರೂಮ ರೂಮಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಿದೆ. ಆ ಮಗು ತಪ್ಪು ಮಾಡಿರೋದು ಅಂತ ಮಕ್ಕಳು ಅಂತಂದಾಗ ತೀಟೆ ಮಾಡ್ಕೊಳ್ಳೋದು ಅದು ಸಹಜ. ಮಕ್ಕಳು ತಪ್ಪು ಮಾಡಿದೆ ಅಂತಂದಾಗ ಆ ಮಗು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನೇರವಾಗಿ ಆ ಮಗುಗೆ ತೋರ್ಸೋಕೆ ಬದಲು ಆ ಪೇರೆಂಟ್ಸ್ನೇ ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಎಲ್ಲನೂ ಈ ಥರ ಇದೆ, ಈ ಥರ ನಿಮ್ಮ ಮಗು ತಪ್ಪು ಮಾಡಿದೆ ನೋಡಿ, ಬುದ್ಧಿ ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು. ಅದೊಂದು. ಈಗ ನಾವು ಏನು ನಿನ್ನೆ ಸಾಯಂಕಾಲ ನಾನು ಬಂದೆ, ನಾನು ಬರೋಷ್ಟೊತ್ತಿಗೆ ಅವ್ರು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ರು. ಮತ್ತು ಕೆಲವು ಪತ್ರಕರ್ತ ಮಿತ್ರರು ಸಿಕ್ಕಿದ್ರು, ಅವ್ರ ಜೊತೆ ಮಾತನಾಡಿದ್ರು. ಬೆಳಗ್ಗೆ ನಮ್ಗೆ ಬೇರೆ ಕಡೆ ಮೀಟಿಂಗ್ ಇದೆ ಸರ್, ಆದ್ರೂ ನಾನು ನಮ್ಮ ಟೀಮನ್ನು ಕಳಿಸ್ತೀನಿ ಅಂತ ಹೇಳ್ತಾರೆ. ಟೀಮ್ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಗೆ ಬಂದಿದ್ದಾರೆ ಮೂವರು, ಒಬ್ಬ B R P, E C O ಮತ್ತು ಸಿ ಆರ್ ಪಿ. ಅವರು ವರದಿ ಎಲ್ಲ ತಗೊಂಡಿದ್ದಾರೆ. ಈಗ ಏನಾಗಿದೆ ಕೂಲಂಕುಷವಾಗಿ ಇಲ್ಲಿ ಯಾರೇ ತಪ್ಪು ಮಾಡಿರಲಿ ಅದನ್ನು ನೇರವಾಗಿ ವರದಿ ರೂಪದಲ್ಲಿ ಮೇಲಿನ ಅಧಿಕಾರಿಗಳಿಗೆ ಕೊಟ್ಬಿಟ್ಟು ಸೂಕ್ತ ಕ್ರಮ ವಹಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತೀವಿ ಸರ್.
ಸರ್, ಬೆಳಗ್ಗೆಯಿಂದ ಇಷ್ಟೆಲ್ಲ ತನಿಖೆ ಮಾಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಏನು ಅಂತ ಆ ಹುಡುಗ ಹಂಗಂದ್ರೆ ನಿನ್ನೆ ಹೇಳಿರೋದು ಸುಳ್ಳ ಏನು?
ಸರ್, ನಿನ್ನೆ ಹೇಳಿರೋದು ಸುಳ್ಳು ಅಂತ ನಾನು ಹೇಳ್ತಿಲ್ಲ. ಈಗ ಬೆಳಗ್ಗೆ ಅವ್ರ ಪೇರೆಂಟು ಆ ಮಗು ಇಬ್ಬರ ಹತ್ರನೂ ಮಾತನಾಡಿದ್ವಿ. ಅವರು ನಿನ್ನೆ ವಿಡಿಯೋ ಹರಿದಾಡಿರ್ತಕ್ಕಂಥದ್ರಲ್ಲಿ ಒಂಥರ ಸ್ಟೇಟ್ಮೆಂಟ್ ಇದೆ. ಈಗ ಬೆಳಗ್ಗೆ ಇಲ್ಲ ನಮಗೇನೂ ಆಗಿಲ್ಲ, ನನಗೇನೋ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತು ನಾನು ಮಧ್ಯಾಹ್ನ ತಿಂಡಿ ತಿಂದಿರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಕುಸಿದು ಬಿದ್ದೆ ಅಂತ. ಮೋಸ್ಟ್ಲಿ ಆ ಮಗು ಮೇಲೆ ಪ್ರೆಷರ್ ಆಗಿರ್ಬೋದು. ಇವರು C C T V footages ತೋರಿಸಿದಾಗ ಮೊದಲು ಕೇಳಿದ್ದಾರೆ, ನಾನಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮಗು ಹೇಳಿದೆ, ನನ್ನನ್ನು ಯಾರೂ ನಂಬ್ತಿಲ್ಲ ಅಂತಲೂ ಹೇಳಿದೆ. ಆದರೆ ಆ C C T V footages ತೋರಿಸಿದಾಗ ಏನಾಗಿದೆ, ಮಗು ಪೇಪರ್ ಹರಿದಿರ್ತಕ್ಕಂಥದ್ದೆಲ್ಲ ಕಂಡು ಬಂದಿದೆ. ಅದು ಎಲ್ಲೋ ಒಂದು ಕಡೆ ಮಗುಗೂ ಅದು ಮೊದಲೇ ಹೆಲ್ತ್ ಇಶ್ಯೂ ಇದ್ದಿದ್ದು ಮಗು ಸ್ವಲ್ಪ ಅದು ಮೆಂಟಲಿ ಡಿಪ್ರೆಷನ್ ಆಗಿರ್ಬೋದು, ಆಗಿದೆ ಅಂತೇಳ್ಬಿಟ್ಟು. ಆದರೆ ಅದೇ ಆ ಮಗುಗೆ ಆ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ನೇರವಾಗಿ ಆ ಮಗುಗೆ ಈ ಥರ ತೋರಿಸ್ಬಿಟ್ಟು ಕೇಳೋ ಬದಲು ಪೇರೆಂಟ್ಸ್ಗೆ ಕನ್ವೆ ಮಾಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ನನಗಿದೆ. ಇದೇನೇ ಮಕ್ಕಳು ನಾವು ಶಿಕ್ಷಣ ಕೊಡೋದ್ರ ಜೊತೆಗೆ ಮಕ್ಕಳ ರಕ್ಷಣೆ ತುಂಬ ಮುಖ್ಯ. ನಾವು ಪಾಠ ಮಾ ತುಂಬ ಎಫೆಕ್ಟಿವ್ ಆಗಿ ಮಾಡ್ತೀವಿ, ಚೆನ್ನಾಗಿ ಕಲಿಸ್ತೀವಿ ಅನ್ನೋದಕ್ಕಿಂತ ಅದರ ಅದಕ್ಕೆ ಪೂರಕವಾಗಿ ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅದು ನಮ್ಮ ಫಸ್ಟ್ ಪ್ರಯಾರಿಟಿ ಆಗಿರಬೇಕು ಅಂತಕ್ಕಂಥದ್ದು ನನ್ನಿದು. ಮಕ್ಕಳ ರಕ್ಷಣಾ ಘಟಕ ಒಂದು ಸಮಿತಿ ರಚನೆ ಆಗಿರಬೇಕು ಅಂತಿದೆ, ರಚನೆ ಮಾಡ್ಕೊಂಡಿದ್ದಾರೆ. ಆದರೆ ಈ ಸಲಹಾ ಪೆಟ್ಟಿಗೆಗಳು ಎಪ್ಪತ್ತೈದು ಮಕ್ಕಳಿಗೆ ಒಂದೊಂದು ಸಲಹಾ ಪೆಟ್ಟಿಗೆ ಇಟ್ಟಿರಬೇಕು. ಈಗ ಕೇಳಿದಾಗ ಪ್ರತಿ ಫ್ಲೋರ್ಗೂ ಒಂದೊಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಪ್ರತಿ ಫ್ಲೋರ್ ಮಾಡ್ತೀವಿ ಅನ್ನೋದಲ್ಲ, ಅದು ಕಂಪಲ್ಸರಿ ಇರಬೇಕು. ಇದ್ದು ಅದನ್ನು ಒಬ್ಬರು ಏನೋ ಸುತ್ತೋಲೆಯಲ್ಲಿ ಇರ್ತಕ್ಕಂಥ ನಿಯಮಗಳಂತೆ ಅದನ್ನು ಕ್ರಮವಹಿಸ್ತಕ್ಕಂಥದ್ದು. ಮಕ್ಕಳೇನು ಡ್ರಾಪ್ ಬಾಕ್ಸಲ್ಲಿ ಪ್ರಶ್ನೆ ಹಾಕಿರ್ತಾರೆ ಅದನ್ನು ತೆಗೆದು, ಅಂದರೆ ಅಷ್ಟೂ ಜನ ಇದ್ದಾಗ ಆ ಕಮಿಟಿ ಮೆಂಬರ್ಸ್ ಎಲ್ಲ ಇರಬೇಕು. ಅವರ ಮುಂದೆ ಅವರ ನೇತೃತ್ವದಲ್ಲಿ ಎಲ್ಲ ಎಲ್ಲರೂ ಪ್ರೆಸೆನ್ಸ್ ಇರಬೇಕು. ಆ ಪ್ರೆಸೆನ್ಸಲ್ಲಿ ಅದನ್ನು ಓಪನ್ ಮಾಡಿ, ಮತ್ತು ಯಾವ ಮಗು ಡ್ರಾಪ್ ಬಾಕ್ಸಲ್ಲಿ ಪ್ರಶ್ನೆ ಹಾಕಿದೆ ಮಗು ಹೆಸ್ರನ್ನ ಡಿಸ್ಕ್ಲೋಸ್ ಮಾಡುವಂಗಿಲ್ಲ, ಹೆಸರು ಮಗು ಅದರಲ್ಲಿ ಬರೆಯುವಂಗಿಲ್ಲ. ಏನು ಗೊತ್ತಾ, ಟಾಯ್ಲೆಟು ಕ್ಲೀನಾಗಿಲ್ಲ, ಮತ್ತು ನನ್ನ ಕ್ಲಾಸ್ ರೂಮಲ್ಲಿ ಫ್ಯಾನ್ ಇಲ್ಲ ಅಂಥದ್ದು. ಅದೂ ಅಷ್ಟೇ, ಮಕ್ಕಳ ಅವರ ಅವರ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇನ್ಸ್ಟಿಟ್ಯೂಷನ್ ಇದೆ ಅಂತಂದಾಗ ಆ ಮಗುವಿನ ಏನೆಲ್ಲ ಮೂಲಭೂತ ಸೌಲಭ್ಯಗಳಿದೆಯೋ ಅಷ್ಟನ್ನು ಕೊಡ್ತಕ್ಕಂಥದ್ದು ಇನ್ಸ್ಟಿಟ್ಯೂಷನ್ ಜವಾಬ್ದಾರಿ ಆಗಿರುತ್ತೆ. ಈಗ ಇಲ್ಲಿ ಯಾರದೇ ತಪ್ಪಿದ್ರು ಹೇಳಿದ್ವಲ್ಲ, ಬೆಳಗ್ಗಿನಿಂದ ನಾನು ಟೀಮು ಕಳಿಸಿದ್ವಿ, ಅವರು ಏನೇನು ರಿಪೋರ್ಟ್ ಮಾಡಿದ್ರೆ ನೋಡಿ ಅದು ನಾನು ಕನ್ಸಲ್ಟೇಷನ್ ಮಾಡ್ತೀನಿ. ಮಾಡಿಬಿಟ್ಟು ನಮ್ಮ ಹೈಯರ್ ಆಫೀಸರ್ಸ್ಗೆ ಕಳಿಸಿ ತಪ್ಪು ಯಾರ್ದಿದೆ ಅವ್ರ ಮೇಲೆ ಕ್ರಮ ವಹಿಸ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ಅದು ಇನ್ಸ್ಟಿಟ್ಯೂಷನ್
ಸರ್, ತಾಲೂಕು ಶಿಕ್ಷಣಾಧಿಕಾರಿಗಳು ನೀವು ಆಗಿದ್ಕೊಂಡು ನೀವೇ ಯಾಕೆ ಕ್ರಮ ತಗೋಬಾರ್ದು?
ಅದು ತಾ ನಾನು ರಿಪೋರ್ಟ್ ಅಲ್ಲ, ರೈ ರೈಟ್ಸು ಅಂತಲ್ಲ, ನಾನು ವರದಿ ಮಾಡಿ ನಮ್ಮ ಹೈಯರ್ ಆಫೀಸರ್ಸ್ಗೆ ಕೊಟ್ಟು ಅವ್ರ ಮೂಲಕ ಅದು ಇಂಪ್ಲಿಮೆಂಟ್ ಮಾಡಿಸ್ತಕ್ಕಂಥದ್ದು ಮಾಡ್ತೀವಿ ಸರ್.
ನಿಮಗೆ ರೈಟ್ಸ್ ಇದೆಯಾ ಇಲ್ಲ? ಇವಾಗ ತತ್ಕಾಲಕ್ಕೆ ಏನು ನೋಟಿಸ್ ಏನಾದರೂ ಜಾರಿ ಮಾಡಿದ್ರೆ ಎಷ್ಟು ಜನದ ಮೇಲೆ ಕೊಡ್ತೀರಾ ಸರ್?
ಕೊಡ್ತೀವಿ ಸರ್, ನೋಟಿಸು ಕೊಡ್ತೀವಿ ಸರ್. ಇನ್ಸ್ಟಿಟ್ಯೂಷನ್ ಮೇಲೇ ಕೊಡ್ತೀವಿ, ಇನ್ಸ್ಟಿಟ್ಯೂಷನ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಮತ್ತು ಅದರಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥ ಕೆಲವೊಂದು ಹೆಸರುಗಳಿದೆಯಲ್ವ, ಆ ಹೆಸರುಗಳವರೆಗೂ ಅದೇ ಇನ್ಸ್ಟಿಟ್ಯೂಷನ್ ಕೊಟ್ಟು ಅವರಿಂದ ನಮಗೆ ಮಾಹಿತಿ ತಗೊಂಡು ಕೊಡಿ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಇನ್ಸ್ಟಿಟ್ಯೂಷನ್ ನೋಟಿಸ್ ಇಶ್ಯೂ ಆಗುತ್ತೆ
ಇದನ್ನ ಮುಂದೆ ಇಲ್ಲಿಗೆ ಬಿಡ್ತೀರಾ ಮತ್ತೆ ಏನು ತನಿಖೆ ಏನಾದರೂ ತಗೊಂತೀರಾ?
ಸರ್. ಅದು ಹೇಳ್ತೀವಿ ಸರ್. ಈಗ ಹೈಯರ್ ಆಫೀಸರ್ಸ್ಗೆ ವರದಿ ಕೊಟ್ಬಿಟ್ಟು ಅದು ಇಲ್ಲಿಗೇನೆ ಯಾವುದೋ ಒಂದು ಕನ್ಕ್ಲೂಷನ್ಗೆ ಬರಬೇಕು. ಕನ್ಕ್ಲೂಷನ್ ಅಂತಂದಾಗ ಏನು ಗೊತ್ತಾ, ತಪ್ಪಾಗಿದ್ದರೆ ಅವರಿಗೆ ಆ ಕ್ರಮ ವಹಿಸ್ತಕ್ಕಂಥ, ಅದ್ರ ಮೇಲೆ ಕ್ರಮ ಮಾಡ್ತಕ್ಕಂಥದ್ದು ಆಗುತ್ತೆ ಸರ್.
ಇವಾಗ ನೀವು ಯಾವ ಕನ್ಕ್ಲೂಷನ್ಗೆ ಬಂದಿದ್ದೀರಾ ಸರ್?
ಯಾವುದು
ಆ್ಯಸ್ ಎ ಬಿ ಇ ಅವರು ತಾವು ಯಾವ ಕನ್ಕ್ಲೂಷನ್ಗೆ ಬಂದಿದ್ದೀರಾ ಅದು ಸ್ಪಷ್ಟಪಡಿಸಿ.
ಸರ್? ಸ್ಪಸ್ ಈಗ ಮಗು ಆ್ಯಕ್ಚುಲ್ ಅದು ಮಗು ತಪ್ಪು ಏನು ಅಲ್ಲಿ ಬಂದು ಡೈ ನೇರವಾಗಿ ಆ ಮಗುಗೆ ತೋರಿಸೋ ಅಗತ್ಯತೆ ಇರಲಿಲ್ಲ, ಪೇರೆಂಟ್ಸನ್ನ ಕರೆಸ್ಬೋದಾಗಿತ್ತು. ಆ ಲೆಕ್ಕದಲ್ಲಿ ಇನ್ಸ್ಟಿಟ್ಯೂಷನ್ದು ತಪ್ಪು ಅಂತಲೇ ನಾನು ಹೇಳ್ತೀನಿ ಅಷ್ಟು.
R R S News Gauribidanur ವರದಿ. ಗೌರಿಬಿದನೂರು ನಗರದ ವಿದ್ಯಾನಿಧಿ ಶಾಲೆಯಲ್ಲಿ ನಿನ್ನೆ ನಡೆದ ವಿದ್ಯಾರ್ಥಿಗೆ ಹೊಡೆದಿರುವುದಾಗಿ ಪ್ರಕಟವಾದ ವರದಿಯ ಬಗ್ಗೆ ಎಚ್ಚೆತ್ತ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಇಂದು ಪೋಷಕರನ್ನು ಕರೆಸಿ ವಿಚಾರಿಸಿ ಮತ್ತು ಶಾಲೆಯ ಆಡಳಿತ ಮಂಡಳಿಯನ್ನು ವಿಚಾರಿಸಿ ವರದಿ ಪಡೆದುಕೊಂಡು ಹಿರಿಯ ಅಧಿಕಾರಿಗಳಿಗೆ ತಲುಪಿಸುವುದಾಗಿ ತಿಳಿಸಿದರು.
ಈ ವೇಳೆಯಲ್ಲಿ ಮಕ್ಕಳ ರಕ್ಷಣಾ ವೇದಿಕೆಯ ಮಂಜುನಾಥ್, ಶಿಕ್ಷಣಾಧಿಕಾರಿಗಳಾದ ಗಂಗಾರೆಡ್ಡಿ, ಗ್ರೇಡ್ ಟು ತಹಶೀಲ್ದಾರಾದ ಆಶಾ, ನಗರಸಭಾ ಆಯುಕ್ತರಾದ ರಮೇಶ್, ಗೌರಿಬಿದನೂರು ನಗರ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್, ಇನ್ನು ಮುಂತಾದ ಅಧಿಕಾರಿಗಳು ಎಲ್ಲಾ ಶಿಕ್ಷಕರನ್ನು ವಿಚಾರಣೆ ನಡೆಸಿ, ಮಕ್ಕಳನ್ನು ವಿಚಾರಿಸಿ, ಪೋಷಕರ ವರದಿಯನ್ನು ಪಡೆದು, ಸಿಸಿ ಕ್ಯಾಮೆರಾದ ವರದಿಗಳನ್ನು ಪಡೆದು ಮುಂದಿನ ಕ್ರಮಕ್ಕಾಗಿ ಹಿರಿಯ ಅಧಿಕಾರಿಗಳಿಗೆ ತಲುಪಿಸಿದರು.